ನನ್ನ ಹೆಸರು Sachidananda K R, Green Line Travels ಮಾಲೀಕರು, Karnataka State Bus Association of ಕರ್ನಾಟಕದ ಪ್ರೆಸಿಡೆಂಟು. ನಮಗಿಲ್ಲಿ ಮುಖ್ಯ ಉದ್ದೇಶ ಬಂದಿರೋದು ತೆರಿಗೆ ಕಮ್ಮಿ ಮಾಡೋಕ್ಕೆ. ಕರ್ನಾಟಕ ರಾಜ್ಯದಲ್ಲಿ ಏನು ತೆರಿಗೆ ಜಾಸ್ತಿ ಇದೆ, ತೆರಿಗೆ ಕಮ್ಮಿ ಮಾಡೋಕ್ಕೆ ನಾವು ಆರ್ ಟಿ ಓದವ್ರನ್ನ ಕೇಳಲಿ, ಮಿನಿಸ್ಟ್ರನ್ನ ಕೇಳಿ ಅಂತಾರೆ. ಮಿನಿಸ್ಟ್ರನ್ನ ಕೇಳಿದ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನೀವು ಸಿ ಎಮ್ನ ಕೇಳಿ ಅಂತಾರೆ. ಸಿ ಎಮ್ ಗಮನಕ್ಕೆ ನಾವು ತರೋಕ್ಕಾಗ್ತಾಯಿಲ್ಲ. ನಿಮ್ಮಗಳ ಮುಖಾಂತರ ಒಂದು ಸಹಾಯ ಕೇಳ್ಕೊಂಡ್ ಬಂದಿದ್ದೀವಿ. ದಯವಿಟ್ಟು ನಮಗೆ ಏನು ತೆರಿಗೆ ಇದೆ ಅದನ್ನು ಕಮ್ಮಿ ಮಾಡಿದ್ರೆ ನಾವು ಕರ್ನಾಟಕ ರಾಜ್ಯಕ್ಕೆ, ನೀವು ಈಗ ಹೊರ ರಾಜ್ಯದಲ್ಲಿ ಏನು ಗಾಡಿಗಳು ರಿಜಿಸ್ಟರ್ ಮಾಡಿದ್ದೀವಿ ನಾವು, ಎ ಆರ್ ಅರುಣಾಚಲ್ ಪ್ರದೇಶ್, ಗೋವಾ ಇಂದ ಕಡೆ ಎಲ್ಲ ರಿಜಿಸ್ಟರ್ ಮಾಡಿದ್ದೀವಿ, ಅದನ್ನೆಲ್ಲ ತಂದು ನಾವು ಕರ್ನಾಟಕ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ನಾವು ಆಲ್ರೆಡಿ ಅಫಿಡೇವಿಟ್ ಕೊಟ್ಟಿದ್ದೀವಿ. ಆರ್ ಟಿ ಒ ಆಫೀಸರ್ಗೆ ಅಫಿಡೇವಿಟ್ ಕೊಟ್ಟಿದ್ದೀವಿ ಕಮಿಷನರ್ ಆಫೀಸಲ್ಲಿ. ನಾವು ನಾನ್ನೂರೈವತ್ತರಿಂದ ಐನೂರು ಗಾಡಿ ತೊಗೊಂಬಂದು, ಯಾಕಂದರೆ ಹೊರ ರಾಜ್ಯದಲ್ಲಿ ಈಗ ನಾವು ಆಲ್ರೆಡಿ ನಾ ಒಂದು ಏಳ್ನೂರಿಂದ ಎಂಟುನೂರು ಬಸ್ನ ರಿಜಿಸ್ಟರ್ ಮಾಡಿದ್ದೀವಿ. ಯಾಕಂದರೆ ನಮ್ಗೆ ಆಲ್ ಇಂಡಿಯಾ ಪರ್ಮಿಟ್ ಕರ್ನಾಟಕದಲ್ಲಿ ಕೊಡ್ತಾ ಇತ್ತಿಲ್ಲ, ಅದಕ್ಕೋಸ್ಕರ ಹೊರ ರಾಜ್ಯದಲ್ಲಿ ಮಾಡಿದ್ದು. ಇವಾಗ ಕರ್ನಾಟಕ ರಾಜ್ಯದಲ್ಲಿ ಕೊಡೋಕ್ಕೆ ಶುರು ಮಾಡಿದ್ದಾರೆ, ನಾವು ತೊಗೊಂಬರೋಕ್ಕೂ ರೆಡಿ ಇದ್ದೀವಿ. ಬೆಂಗಳೂರು ನಗರದಲ್ಲಿ ಪ್ರೈವೇಟ್ ಬಸ್ಗಳನ್ನ ಓಡಿಸ್ತಾ ಇದ್ದೀವಿ. ಇದರಲ್ಲಿ ಒಂದು ಸಹಾಯ ಏನಂತ ಹೇಳಿದ್ರೆ, ನಾವು ಕರ್ನಾಟಕ ರಾಜ್ಯದಲ್ಲಿ ನಾವು ಬಸ್ ಓಡಿಸ್ಬೇಕಾದ್ರೆ ಫಸ್ಟು ನಾವು ಹೊರದೇಶ ಹೊರ ಹೊರ ಒಂದು ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನಮಗೆ ಆಲ್ ಇಂಡಿಯಾ ಪರ್ಮಿಟ್ ಅವಶ್ಯಕತೆ ಇತ್ತು. ಆ ಆಲ್ ಇಂಡಿಯಾ ಪರ್ಮಿಟ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಡ್ತಾ ಇತ್ತಿಲ್ಲ. ಫಸ್ಟು ಬರೀ ಕಾಂಟ್ರಾಕ್ಟ್ ಕ್ಯಾರೇಜ್ ಅಂತ ಒಂದು ಪರ್ಮಿಟ್ ಕೊಡ್ತಾಯಿದ್ರು. ಸೊ ನಾವು ಅವಾಗ ಹೊರ ರಾಜ್ಯದಲ್ಲಿ ಅಂದರೆ ಅರುಣಾಚಲ್ ಪ್ರದೇಶ, ನಾಗಾಲ್ಯಾಂಡು ಈ ಕಡೆ ನಮಗೆ ಆಲ್ ಇಂಡಿಯಾ ಪರ್ಮಿಟ್ ಕೊಡ್ತಾ ಇರೋದ್ರಿಂದ ನಾವು ಹೋಗಿ ಅಲ್ಲಿ ಗಾಡಿ ರಿಜಿಸ್ಟ್ರ್ ಮಾಡಿ ಕರ್ನಾಟಕದಲ್ಲಿ ಟ್ಯಾಕ್ಸ್ ಕಟ್ಟಿ ಅವಾಗ ನಾವು ಗಾಡಿ ಓಡಿಸ್ತಾ ಇದ್ದು. ನಮಗೆ ಒಂದು ಪರ್ಮಿಟ್ ಬರೋವರೆಗೂ, ಅಂದರೆ ಈ ಒನ್ ನೇಷನ್ ಒನ್ ಪರ್ಮಿಟ್ ಬರೋವರೆಗೂ ಕರ್ನಾಟಕ ರಾಜ್ಯದಲ್ಲಿ ಟ್ಯಾಕ್ಸ್ ಕಟ್ಟಿ ಅದೇ ಅರುಣಾಚಲ್ ಪ್ರದೇಶ, ನಾಗಾಲ್ಯಾಂಡ್ ಬಸ್ಗಳಿಗೆ ನಾವು ಕರ್ನಾಟಕ ರಾಜ್ಯದಲ್ಲಿ ಟ್ಯಾಕ್ಸ್ ಕಟ್ಬಿಟ್ಟು ಓಡಿಸ್ತಾ ಇದ್ದು. ಯಾವಾಗ ಎ ಟಿ ಪಿ ಅಂತ ಒಂದು ಒನ್ ನೇಷನ್ ಒನ್ ಟ್ಯಾಕ್ಸ್ ಬಂತು, ಅವಾಗ ನಾವು ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟೋದನ್ನ ಬಿಟ್ವಿ. ಯಾಕಂದರೆ ಅದು ಸೆಂಟ್ರಲ್ಲಿ ಕ ಟ್ಯಾಕ್ಸ್ ಕಟ್ಟಿದ್ರೆ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಓಡ್ಬೋದು ಅಂತ ಒಂದು ಕಾನೂನು ಬಂದಾಗ ನಾವು ಆ ಗಾಡಿನ ಓಡ್ಸೋಕೆ ಶುರು ಮಾಡಿದ್ವು. ಇಷ್ಟು ದಿವಸ ನಾವು ಅದು ಓಡಿಸ್ಕೊಂಬಂದು ತಮಿಳ್ನಾಡು ರಾಜ್ಯದಲ್ಲಿ ಒಂದು ಪ್ರಾಬ್ಲಮ್ ಮಾಡ್ತಾರೆ, ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಸೋಲ್ತೀವಿ, ನೀವು ನಿಮ್ಮ ರಾಜ್ಯದಲ್ಲಿ ಹೋಗಿ ನೀವು ಹೈಕೋರ್ಟಲ್ಲಿ ಹೋಗಿ ಫೈಟ್ ಮಾಡಿ ಅಂತಾರೆ. ಅವಾಗ ತಮಿಳ್ನಾಡಲ್ಲಿ ಒಂದು ಹೈಕೋರ್ಟ್ಗೊಂದು ಇವಾಗ ಮೊರೆ ಹೋಗಿದ್ದೀವಿ, ಅದು ಕೇಸ್ ನಡೀತಾ ಇದೆ. ಅಷ್ಟರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಮಾಡ್ತಾರೆ, ಆರ್ ಟಿ ಓದವರು ನಮಗೆ ತೆರಿಗೆ ಬರ್ತಾ ಇಲ್ಲ ಅಂತ ಗಾಡಿಗಳನ್ನ ಸೀಸ್ ಮಾಡೋಕೆ ಶುರು ಮಾಡ್ತಾರೆ. ಎಲ್ಲಿ ನಮಗೆ ಬೆಳೆ ಬೆಳಿಗ್ಗೆ ಗಾಡಿಗಳು ಬರ್ತಾ ಇರುತ್ತೆ, ಹುಬ್ಳಿಯಿಂದ ಎಲ್ಲ ಕಡೆಯಿಂದ ಯಾವ ಸ್ಟೇಟಿಂದ ಎಲ್ಲ ಬರ್ತಾ ಇರುತ್ತೆ, ಅದರ್ ಸ್ಟೇಟಿಂದ ಎಲ್ಲ ಕಡೆ ಟೋಲಲ್ಲಿ ಗಾಡಿಗಳನ್ನ ಸೀಸ್ ಮಾಡೋಕೆ ಶುರು ಮಾಡ್ತಾರೆ. ನಾವು ಏನಕ್ಕೆ ಅಂತ ಕೇಳಿದಾಗ, ನೀವು ಬೇರೆ ರಾಜ್ಯದಲ್ಲಿ ಎಲ್ಲೋ ಗಾಡಿ ರಿಜಿಸ್ಟರ್ ಮಾಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟದಲ್ಲೇ ನೀವು ಗಾಡಿ ಓಡಿಸ್ತಾ ಇದ್ದೀರ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟಿ ಅಂತಾರೆ. ಇಲ್ಲ ಸರ್, ನಮ್ಮ ಹತ್ರ ಎ ಟಿ ಪಿ ಪರ್ಮಿಟ್ ಇದೆ, ನಾವು ನೈಂಟಿ ತೌಸಂಡ್ ರುಪೀಸ್ ಸೆಂಟ್ರಲ್ ಕಟ್ತಾ ಇದೀವಿ, ಆಸ್ ಎ ಸೆಂಟ್ರಲ್ ಆಕ್ಟ್ ಪ್ರಕಾರ ನಾವು ಎಲ್ಲಿ ಬೇಕಾದ್ರೂ ಭಾರತ ದೇಶದಲ್ಲಿ ಓಡಿಸ್ಬೋದು ಅಂದ್ರೆ, ಇಲ್ಲ ಇಲ್ಲ ಆ ಪರ್ಮಿಟ್ ಇಲ್ಲಿ ಇದು ಬರಲ್ಲ, ನೀವು ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟಲೇಬೇಕು, ಇಲ್ಲ ನಿಮ್ಮ ಕರ್ನಾಟಕ ರಾಜ್ಯಕ್ಕೆ ನಿಮ್ಮ ಗಾಡಿಗಳನ್ನು ತಂದು ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಓಕೆ ಸರ್, ಅದಕ್ಕೆ ನಾವು ಸ್ಪಂದಿಸ್ತೀವಿ, ಆಯ್ತು ಸರ್, ನಾವು ಕರ್ನಾಟಕ ರಾಜ್ಯಕ್ಕೆ ಬಂದು ನಾವು ರಿಜಿಸ್ಟರ್ ಮಾಡ್ತೀವಿ, ದಯವಿಟ್ಟು ಈ ಗಾಡಿಗಳನ್ನ ಏನು ಸೀಸ್ ಮಾಡ್ತಾ ಇದ್ದೀರಾ ದಯವಿಟ್ಟು ಅದನ್ನ ನಿಲ್ಲಿಸಿ ಸರ್ ಅಂತ ಹೇಳ್ತೀವಿ. ಇಲ್ಲ, ಅದೆಲ್ಲ ನಿಲ್ಸಕ್ಕಾಗೋದಿಲ್ಲ, ನೀವು ಫಸ್ಟ್ ಕರ್ನಾಟಕ ರಾಜ್ಯ ಗಾಡಿ ತಂದು ರಿಜಿಸ್ಟರ್ ಮಾಡ್ಕೊಳ್ಳಿ, ಅಲ್ಲಿವರೆಗೂ ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ತಾರೆ. ನಾವು ಅವಾಗ ಕಮಿಷನ್ ಹತ್ರ ಹೋಗಿ ಅಡಿಷನಲ್ ಕಮಿಷನ್ ಹತ್ರ ಹೋದ್ರೆ ಅವ್ರು ನಾನು ಯಾವುದೇ ಕಾರಣಕ್ಕೂ ನಾವು ಟೈಮ್ ಕೇಳಕ್ ಹೋಗ್ತೀವಿ, ದಯವಿಟ್ಟು ಟೈಮ್ ಕೊಡಿ ಸರ್, ನಮಗೆ ಕಾಲಾವಕಾಶ ಕೊಡಿ, ಯಾಕೆಂದ್ರೆ ನಾವು ಗಾಡಿ ಫೈನಾನ್ಸ್ ಕಂಪ್ನಿಗಳಲ್ಲಿ ಎನ್ ಒ ಸಿ ಕೊಡೋದಿಲ್ಲ, ಗಾಡಿನ ಹೊರದೇಶ ಹೊರ ರಾಜ್ಯದಿಂದ ತರೋದಕ್ಕೆ, ಪ್ಲಸ್ ನಮ್ಗೆ ಬ್ಲ್ಯಾಕ್ ಲಿಸ್ಟ್ಗಳಿರುತ್ತೆ. ಆ ಬ್ಲ್ಯಾಕ್ ಲಿಸ್ಟ್ ಅಂದ್ರೆ ಈಗ ಒನ್ ಫೋರ್ ಅಲ್ಲಿ ಒನ್ ಫೋರ್ ಅಂತ ಮಾಡಿದ್ದಾರೆ. ಅಲ್ಲಿ ಎಲ್ಲೇ ಒಂದು ಹೊರ ರಾಜ್ಯದಲ್ಲಿ ಎಲ್ಲೇ ಒಂದು ಕೇಸ್ ಇತ್ತು, ಆ ಕೇಸ್ ಕ್ಲಿಯರ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಯಾವುದು ಪರ್ಮಿಟ್ ಇಶ್ಯೂ ಮಾಡಲ್ಲ, ಟ್ಯಾಕ್ಸ್ ತಗೊಳ್ಳಲ್ಲ, ಏನು ಮಾಡಲ್ಲ. ಟ್ರಾನ್ಸ್ಪೋರ್ಟ್ ನಾವು ಕಮಿಷನ್ ಹತ್ರ ಹೋದಾಗ ನಮಗೆ ಇದಕ್ಕೆ ಏನಿಲ್ಲ, ನೀವು ಹೋಗಿ ನೀವು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ನ ಮೀಟ್ ಮಾಡಿ ಅಂತಾರೆ. ನಾವು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ನ ಹೋಗಿ ನಾವು ಅವರು ಸಹಾಯ ಕೇಳಿದಾಗ ಅವ್ರು ಒಂದೇ ಮಾಡ್ತಾರೆ, ನೀವು ನೀವು ಅರುಣಾಚಲ ಪ್ರದೇಶ ನಾಗಾಲ್ಯಾಂಡ್ ಬಂದಿದ್ದೀರಾ, ನಾನೇನು ನಿಮ್ಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ, ನೀವು ನಮ್ಮ ರಾಜ್ಯದವರೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆಮೇಲೆ ಇಲ್ಲ ಸರ್, ನಾವು ಇದೇ ಇಲ್ಲೇ ಇರೋರು, ದಯವಿಟ್ಟು ನಮ್ಗೆ ಸಹಾಯ ಮಾಡಿ, ಅವಾಗ ನೀವು ಕೊಡ್ತಾ ಇರ್ತಿಲ್ಲ, ನಾವು ಅಲ್ಲೋಗಿ ರಿಜಿಸ್ಟರ್ ಮಾಡಿದೀವಿ, ಈಗ ಕೊಡಕ್ ಬಂದಿದ್ದೀರಾ, ನಾವು ಇಲ್ಲಿಗೆ ಬರ್ತೀವಿ, ನಮಗೆ ಕಾಲಾವಕಾಶ ಕೊಡಿ ಅಂದಾಗ ಅವರು ಮೂರು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ ಈಗ ಅಕ್ಟೋಬರ್ವರೆಗೂ. ಈಗ ಅಕ್ಟೋಬರ್ ಅವರು ಏನ್ ಕೊಟ್ಟಿದ್ದಾರೆ, ಇದರಲ್ಲಿ ನಮಗೆ ಒಳ್ಳೇದೇ ಆಯ್ತು. ಈಗ ಅಕ್ಟೋಬರ್ ಅಲ್ಲಿ ಕೊಟ್ಟಿದ್ದಾರೆ, ನಾವು ಎಲ್ಲ ಆಲ್ರೆಡಿ ಗಾಡಿಗಳು ತರಕ್ ಶುರು ಮಾಡಿದೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಟ್ಯಾಕ್ಸ್ ತುಂಬಾ ಜಾಸ್ತಿ ಇದೆ. ನಾಲ್ಕು ಸಾವಿರದ ಐನೂರ ಅರವತ್ತು ರೂಪಾಯಿ ಒಂದು ಬ ಒಂದು ಸೀಟ್ಗೆ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು. ಅದೇ ಕಾಂಟ್ರಾಕ್ಟ್ ಕ್ಯಾರೇಜ್ ಗಾಡಿಗೆ ಸೇಮ್ ಇನ್ನೊಂದು ಪರ್ಮಿಟ್ ಇದೆ ಕರ್ನಾಟಕದಲ್ಲಿ, ಮೂರು ಸಾವಿರದ ಐನೂರ ಅರವತ್ತು ರೂಪಾಯಿ ಇದೆ, ಒಂದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಇದೆ. ನಾವು ಕೇಳ್ತಾ ಇರೋದು ಸು ಈ contract carriage all India permit ಒಂದೇ ಮಾಡಿ ನಮಗೆ ಮೂರುವರೆ ಸಾವಿರ ಟ್ಯಾಕ್ಸ್ ಮಾಡಿಕೊಡಿ ದಯವಿಟ್ಟು. ಅವಾಗ ಏನಾಗುತ್ತೆ ಅಂದ್ರೆ, ಇವಾಗ ನಮಗೆ ನಾವು ಆಲ್ರೆಡಿ ಅಫಿಡವಿಟ್ ಕೊಟ್ಟಿದ್ದೀವಿ ಕಮಿಷನರ್ಗೆ, ನಾವು ಕರ್ನಾಟಕ ರಾಜ್ಯಕ್ಕೆ ಬರ್ತೀವಿ, ನಾವಿಲ್ಲಿ ತೆರಿಗೆ ಕಟ್ಟಕ್ಕೆ ನಾವು ನಮ್ಮ ತಾಯ್ನಾಡಿಗೆ ಬಂದು ನಾವು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೇವೆ ಸಲ್ಲಿಸ್ಬೇಕಂತ ನಮಗೂ ಆಸೆ ಇದೆ ಸರ್, ದಯವಿಟ್ಟು ಟ್ಯಾಕ್ಸ್ ಕಮ್ಮಿ ಮಾಡಿ ಅಂದಾಗ ನಾವು ಈಗ ಆಲ್ರೆಡಿ ಅಫಿಡವಿಟ್ ಕೊಟ್ಟಿದ್ದೀವಿ, ನಾನೂರಿಂದ ನಾನೂರೈವತ್ತು ಗಾಡಿ ನಾವು ಬೆಂಗಳೂರು ತಗೊಂಡ್ಬರ್ತೀವಿ, ಕರ್ನಾಟಕ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡ್ತೀವಿ ಅಂತ. ನಾವು ಆ ಥರ ಹೋದ್ರೆ ನಾನೂರು ನಾನೂರ ಇಪ್ಪತ್ತು ಗಾಡಿಗೆ ನಾವು ರಿಜಿಸ್ಟರ್ ಮಾಡಿದ್ರೆ ಇಪ್ಪತ್ತಾರು ಕೋಟಿ ಕರ್ನಾಟಕಕ್ಕೆ ವರ್ಷಕ್ಕೆ ಟ್ಯಾಕ್ಸ್ ಬರುತ್ತೆ. ಈಗ ಹೊರ ರಾಜ್ಯದಲ್ಲಿ ನಾವು ಏನು ಟ್ಯಾಕ್ಸ್ ಕಟ್ಟಿದ್ದೇವೆ, ಇದು ಗಾಡಿ ಓಡಿಸ್ತಾ ಇದೀವಿ ಕರ್ನಾಟಕ ರಾಜ್ಯಕ್ಕೆ. ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿದ್ರೆ ನಾಲ್ಕೂವರೆ ಸಾವಿರ ಇರೋದು ಮೂರುವರೆ ಸಾವಿರ ಮಾಡಿದ್ರೆ ಇದೇ ಸಾವಿರ ಗಾಡಿ ಬರುತ್ತೆ. ಯಾಕಂದ್ರೆ ಹೊರ ರಾಜ್ಯದವರು ಬಂದು ನಮ್ಮ ಕರ್ನಾಟಕದಲ್ಲೇ ಗಾಡಿ ರಿಜಿಸ್ಟರ್ ಮಾಡ್ತಾರೆ. ಯಾಕಂದ್ರೆ ಫಸ್ಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಹೊರ ರಾಜ್ಯಗಳಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ರು, ಟ್ಯಾಕ್ಸ್ ಕಮ್ಮಿ ಇತ್ತು ಅಂತ. ಅವಾಗ ಆದಾಯನೂ ಜಾಸ್ತಿ ಇತ್ತು ಕರ್ನಾಟಕ ನಮ್ಮ ತೆರಿಗೆಗೆ. ಇವಾಗ ಅದೇ ನಾವು ಸಾವಿರ ಗಾಡಿ ತಗೊಂಡ್ಬಂದು ರಿಜಿಸ್ಟರ್ ಮಾಡಿದ್ರೆ ನಲವತ್ತೇಳು ಕೋಟಿ ರೂಪಾಯಿ ದುಡ್ಡು ಬರುತ್ತೆ ನಮ್ಮ ಒಂದು ತೆರಿಗೆಗೆ. ಅದಕ್ಕೆ ದಯವಿಟ್ಟು ನಿಮ್ಗಳು ಸಹಾಯ ಕೇಳಕ್ ಬಂದಿದ್ದೀವಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮೀಟ್ ಮಾಡಕ್ ಆಗ್ತಾ ಇಲ್ಲ, ನಮ್ಗೆ ಅಪಾಯಿಂಟ್ಮೆಂಟ್ ಕೊಡ್ತಾ ಇಲ್ಲ. ನಿಮ್ಗಳ ಮುಖಾಂತರ ಈ ತರ ಪ್ರೈವೇಟ್ ಬಸ್ಸಿಂದ ಹಿಂಗ್ ಆಗ್ತದೆ, ಇಷ್ಟು ಪ್ರಾಫಿಟ್ ಬರುತ್ತೆ, ಇಷ್ಟು ತೆರಿಗೆ ಬರುತ್ತೆ ಅಂತ ನಿಮ್ಗಳ ಮುಖಾಂತರ ಒಂದು ಸಹಾಯ ಕೇಳಕ್ಕೆ ಅಂತ ನಾವ್ ಇಲ್ಲಿ ಬಂದಿದ್ದೀವಿ ಸರ್. ಅದನ್ನ ಮನವರಿಕೆ ನಾವು ಮಿನಿಸ್ಟರ್ ಮಾಡ್ತಾ ಇದ್ದೀವಿ. ಎಲ್ಲ ಅವ್ರ ಮಿನಿಸ್ಟರ್ ಒಂದೇ ಮಾತು ಹೇಳ್ತಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ನನಗೆ ಬರಲ್ಲ, ನೀವೇನಿದ್ರು ಹೋಗಿ ಸಿ ಎಂ ನ ಮೀಟ್ ಮಾಡಿ ಅಂತ ಹೇಳ್ತಾರೆ. ಈಗ ಹೊರ ರಾಜ್ಯದಲ್ಲಿ ಆಲ್ರೆಡಿ ನಮ್ಮ ಕರ್ನಾಟಕ ರಾಜ್ಯದವ್ರದ್ದೇ ಹೊರಗಡೆ ನಮ್ಗೆ A R N L register ಮಾಡಿದ್ರೆ ಒಂದು ಏಳ್ನೂರಿಂದ ಎಂಟ್ನೂರು ಬಸ್ಸಸ್ ಇದೆ ಸರ್. ಕರ್ನಾಟಕ ರಾಜ್ಯದಲ್ಲಿ ಬೇರೆ ಇದೆ, ಅದು ಕೆ ರಿಜಿಸ್ಟರ್ ಮಾಡಿರೋದು ಬೇರೆ ಇದೆ. ನಾವು ಹೊರ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡಿರೋ ಅದರಿಂದ ಕರ್ನಾಟಕಕ್ಕೆ ಲಾಸ್ ಆಗ್ತಾ ಇದೆ. ಯಾಕಂದ್ರೆ ಕರ್ನಾಟಕ ರಾಜ್ಯಕ್ಕೆ ನಾವು ಟ್ಯಾಕ್ಸ್ ಕಟ್ತಾ ಇಲ್ಲ, ಅದರಿಂದ ಲಾಸ್ ಆಗ್ತಾ ಇದೆ. ಈಗ ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ ನಾವು ಕರ್ನಾಟಕಕ್ಕೆ ಬಂದು ತಗೊಂಡು ಬಂತಂದ್ರೆ, ನಾನು ಹೇಳ್ತಾ ಇದೀನಲ್ವಾ, ನಲವತ್ತೇಳು ಕೋಟಿ ರೂಪಾಯಿ ವರ್ಷಕ್ಕೆ ಇವರಿಗೆ ಆದಾಯ ಇದೆ ಸರ್ ಇವರಿಗೆ. ಈಗ ನಾವು ನಮ್ಮ ತಾಯ್ನಾಡಿಗೆ ಬಂದು ನಾವು ಕರ್ನಾಟಕ ರಾಜ್ಯಕ್ಕೆ ಏನಾರು ಒಂದು ಮಾಡಬೇಕು ಅಂತ ಹೇಳಿದ್ರೆ ನಾವು ಟ್ಯಾಕ್ಸ್ ಕಟ್ಟಿ ಓಡ್ಸೋಕೆ ರೆಡಿ ಇದೀವಿ. ನಮ್ಗೆ ಒಂದೇ ಒಂದು ಮನವಿ ಏನಂದ್ರೆ, ಟ್ಯಾಕ್ಸ್ನ ಸ್ವಲ್ಪ ಕಮ್ಮಿ ಮಾಡಿಸಿ ನಮಗೆ ಸಹಾಯ ಮಾಡ್ಬೇಕು ಸರ್.